ಎಲ್ಲರಿಗೂ ನಮಸ್ಕಾರ. ಅತಿ ಸುಲಭವಾಗಿ ಮನೆಯಲ್ಲೇ ಯಾವ ರೀತಿ panipuri ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಮಾಡ್ಕೋಬಹುದು. ರೋಡ್ ಸೈಡ್ ಅಲ್ಲಿ ಇರೋ ತರನೇ ಟೇಸ್ಟ್ ಬರುತ್ತೆ. ಇವಾಗಂತೂ ಮಕ್ಕಳಿಗೆ ಬೇಸಿಗೆ ರಜಾ ಕೂಡ ಇದೆ, ಹಾಗಾಗಿ ಮಳೆ ಕೂಡ ಬರ್ತಾ ಇರತ್ತೆ. ಹಾಗಾಗಿ ಈ ತರ ಮಾಡ್ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಮಿಕ್ಸಿ ಜಾರ್ಗೆ ನಾನು ಒಂದು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಪುದೀನ ತಗೊಂಡಿದ್ದೀನಿ. ಹಾಗೆ ನಾಲ್ಕು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆದಷ್ಟು ಮೆಣಸಿನ್ಕಾಯಿ ಕಡಿಮೆ ಹಾಕಿ, ತುಂಬಾ ಖಾರ ಅನ್ಸಿದ್ರೆ ಅದು ಪಾನಿ ಟೇಸ್ಟ್ ಬರಲ್ಲ, ಕುಡಿಯೋಕ್ಕೂ ಆಗಲ್ಲ. ಹಾಗಾಗಿ ಎರಡ್ ಪೀಸಿನಷ್ಟು ಶುಂಠಿ ತಗೊಂಡಿದ್ದೀನಿ, ಹಸಿ ಶುಂಠಿ ಇದು. ಹಾಗೆ ಒಂದು ನಾನು ನಿಂಬೆಹಣ್ಣು ಆ್ಯಡ್ ಮಾಡ್ಕೊಂತಾ ಇದ್ದೀನಿ. ಇದಕ್ಕೆ ನಾವು ಹುಣಸೆಹಣ್ಣು ಹುಳಿ ಕೂಡ ಆ್ಯಡ್ ಮಾಡೋದ್ರಿಂದ ಒಂದು ನಿಂಬೆಹಣ್ಣು ಸಾಕಾಗುತ್ತೆ. ಇದು ಪಾನಿ ನಾವು ಒಂದ್ ಹತ್ತು ಜನಕ್ಕೆ ಆಗುತ್ತೆ, ಅಷ್ಟೊಂದು ಆಗುತ್ತೆ ಪಾನಿ. ಇಷ್ಟು ಒಂದೊಂದು ಕಪ್ ಆ್ಯಡ್ ಮಾಡ್ಕೊಂಡ್ರೆ ಸಾಕು. ಇವಾಗ ಮಿಕ್ಸಿ ಜಾರ್ನ ಲೆಟ್ ಕ್ಲೋಸ್ ಮಾಡ್ಬಿಟ್ಟು ಮಿಕ್ಸಿ ಮಾಡ್ಕೊಂತಾ ಇದೀನಿ. ನಾನಿಲ್ಲಿ ವಾಟರ್ ಆ್ಯಡ್ ಮಾಡಿಲ್ಲ. ಹಾಗೆ ಇದೆಲ್ಲ ನುಣ್ಣಗೆ ಪೇಸ್ಟ್ ಎಲ್ಲ ಆದ್ಮೇಲೆ ಇವಾಗ ನಾನು ಒಂದು ಸ್ವಲ್ಪ ನೀರ್ ಆ್ಯಡ್ ಮಾಡ್ಕೊಂಡು ರುಬ್ ಪೇಸ್ಟ್ ಮಾಡ್ಕೊಂತಾ ಇದೀನಿ. ನೀಟಾಗಿ ಸಣ್ಣಗೆ ರುಬ್ಕೊಂಡು ಹಾಗೆ ನೀರ್ ಆ್ಯಡ್ ಮಾಡಿದ್ರೆ ಒಂಥರ ರುಚಿ ಚೆನ್ನಾಗಿರುತ್ತೆ. ಕೆಲವರು ದಪ್ಪ ದಪ್ಪಗೇನೆ ರುಬ್ಬಿಟ್ಟು ಅದನ್ನ ಫಿಲ್ಟರ್ ತರ ಮಾಡ್ಕೊಂತಾರೆ ಜರಡಿಲಿ. ಆ ತರ ಮಾಡಿದ್ರೆ ನೀರ್ ತರ ಅನ್ಸುತ್ತೆ, ಚೆನ್ನಾಗ್ ಅನ್ಸಲ್ಲ ಪಾನಿ. ನೀವು ಕೂಡ ಇದೇ ತರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಫುಲ್ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಇವಾಗ ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರ್ ಆ್ಯಡ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕಡಿಮೆ ಜನಕ್ಕೆ ಮಾಡ್ತಾ ಇರೋದು, ಹಾಗಾಗಿ ನನ್ಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡ್ಕೊತಾ ಇದ್ದೀನಿ, ನೀರ್ ಆ್ಯಡ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ನಾನು ಖಾರ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ನಾನು ಮೊದ್ಲೇ ನೆನೆ ಹಾಕಿಟ್ಟಿದ್ದೆ, ಇದನ್ನ ಕಿವುಚ್ಬಿಟ್ಟು ರಸ ತಗೊಂಡಿದ್ದೀನಿ, ಸೋಸಿದ್ದೀನಿ ನಾನು. ಇದ್ರಲ್ಲಿ ಏನಿಲ್ಲ, ಬರೀ ನೀರು, ಹುಣಸೆ ನೀರು. ಇದಕ್ ಬೇಕಾದ್ರೆ ನಾವು ಇವಾಗ ಖಾರ ಎಲ್ಲ ನೋಡ್ಬಿಟ್ಟು ಹುಣಸೆಹಣ್ಣು ಬೇಕಾದ್ರೆ ಆ್ಯಡ್ ಮಾಡ್ಕೋಬಹುದು, ಇಲ್ಲಾಂದ್ರೆ ನೀರ್ ಕೂಡ ಆ್ಯಡ್ ಮಾಡ್ಕೋಬಹುದು. ಇವಾಗ ನಮ್ದು ಪಾನಿ ರೆಡಿ ಆಯ್ತು. ತುಂಬಾ ಚೆನ್ನಾಗಿರುತ್ತೆ. ರೋಡ್ ಸೈಡ್ ಅಲ್ಲಿ ಇರುತ್ತಲ್ಲ ಸೇಮ್ ಅದೇ ತರ ಟೇಸ್ಟ್ ಕೊಡುತ್ತೆ. ಇದಕ್ ನಾನು ಏನು ಕೂಡ ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ, ಇದ್ರಲ್ಲೇನೆ ಕೂಡ ತುಂಬಾ ರುಚಿಯಾಗಿ ಅನಿಸ್ತು. ಪೂರಿ ಮಾಡ್ಕೊಳೋದಕ್ಕೆ ನಾನಿಲ್ಲಿ ಪೂರಿ ಪ್ಯಾಕೆಟ್ ತಗೊಂಡಿದ್ದೀನಿ. ಅಂಗಡಿಗಳಲ್ಲಿ ಸಿಗುತ್ತೆ ಇದಂತೂ ಇವಾಗ ಎಲ್ಲಾ ಕಡೆ. ನಿಮ್ಗೆ ಯಾವ ಕಂಪ್ನಿ ಆದ್ರೂ ಸಿಕ್ಕಿದ್ರೆ ತಗೊಳ್ಳಿ. ಇದನ್ನಂತೂ ನಾವು panipuri ತಿನ್ಬೇಕು ಅಂದಾಗ ಹತ್ತೇ ನಿಮಿಷದಲ್ಲಿ ನಿಮ್ಗೆ ಹೊಟ್ಟೆ ತುಂಬಾ ಆಗುವಷ್ಟು panipuri ಮಾಡ್ಕೋಬಹುದು. ತುಂಬಾ ಇರುತ್ತೆ. ಇದು ನಲ್ವತ್ತೈದು ರೂಪಾಯಿ ಏನೋ ಪ್ಯಾಕೆಟು, ಇನ್ನೂರೈವತ್ತು ಗ್ರಾಮ್ ಬರುತ್ತೆ. ನಮ್ಗೆ ಪೂರಿ ಮಾಡ್ಕೊಳಕ್ಕೆ ಟೈಮ್ ಇಲ್ದಾಗ ಇದಂತೂ ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ನಮ್ಗೆ ಬೇಗ ಕೂಡ ಪೂರಿ ಆಗುತ್ತೆ, ಬೇಗನೆ ನಾವು ಸ್ನಾಕ್ಸ್ ಕೂಡ ಮಾಡ್ಕೋಬಹುದು. ಇದೊಂದು ನೀಟಾಗಿ ಉಬ್ಬುತ್ತೆ, ಉಬ್ಬಲ್ಲ ಅಂತ ಭಯನೇ ಬೇಡ. ಹಾಗೆ ನನ್ನ ವಿಡಿಯೋಸ್ನ ಮೊದಲನೇ ಸಲ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ. ನಿಜವಾಗ್ಲೂ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ನಾನು ಕೂಡ ನನ್ನ ಮಕ್ಕಳಿಗೆಲ್ಲ ಮಾಡ್ಕೊಟ್ಟಿದ್ದೆ, ಅವರಂತೂ ದಿನ ಕೇಳ್ತಾನೆ ಇರ್ತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಈಸಿಯಾಗಿ ಕೂಡ ಆಗುತ್ತೆ. ಹಾಗಾಗಿ ನಮಗೂ ಕೂಡ ಟೈಮ್ ಇರಲ್ಲ, ಅಂತ ಟೈಮಲ್ಲಿ ಇಂಥವನ್ನೆಲ್ಲ ಇಟ್ಕೊಂಡ್ರೆ ಬೇಗ ಕೂಡ ಮಾಡ್ಕೋಬಹುದು. ನೀವೇ ನೋಡ್ತಿದ್ದೀರಲ್ಲ ಪೂರಿ ಚೆನ್ನಾಗಿ ಉಬ್ಬಿದೆ ಅಂತ. ಹಾಗೆ ಜಾಸ್ತಿ ಎಣ್ಣೆನೂ ಬೇಕಾಗಿಲ್ಲ, ನಾನು ಹಾಕಿರೋದೇ ಕಡಿಮೆ ಎಣ್ಣೆ, ಇನ್ನೂರೈವತ್ತು ಎಮ್ ಎಲ್ ಎಲ್ಲ ಎಣ್ಣೆ ಎಣ್ಣೆ ಅಷ್ಟರಲ್ಲಿ ಎಲ್ಲ ಫ್ರೈ ಡೀಪ್ ಫ್ರೈ ಮಾಡ್ಕೋಬಹುದು. ಎಣ್ಣೆ ಕೂಡ ಖರ್ಚಾಗಲ್ಲ ಇದಕ್ಕೆ. ಪೂರಿಗೆ ಸ್ಟಫಿಂಗ್ ಮಾಡ್ಕೊಬೇಕಲ್ಲ, ಇದಕ್ಕೆ ನಾನು ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ದೆ. ನೀಟಾಗಿ ತೆಗೆದ್ಬಿಟ್ಟು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಅಷ್ಟು ಗರಂ ಮಸಾಲ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರ ಪುಡಿ, ಹಾಗೆ ಮತ್ತೆ ಸ್ವಲ್ಪ ಉಪ್ಪು. ಜಾಸ್ತಿ ಹಾಕ್ಬೇಡಿ, ಉಪ್ಪಾದರೆ ಉಪ್ಪು ಉಪ್ಪು ಆಗ್ಬಿಡುತ್ತೆ. ಇದಕ್ಕೆ ಅಷ್ಟು ನೆಸೆಸಿಟಿ ಇರಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು. ಹಾಗೆ ನಾವು ಪಾನಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿದ್ರೆ ನಮಗೆ ಸ್ಟಫಿಂಗ್ ರೆಡಿ ಆಗೋಯ್ತು. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇವಾಗ ನಮಗೆ ರುಚಿಯಾದ panipuri ತಿನ್ನೋದು ಮನೆಯಲ್ಲೇ ಸುಲಭವಾಗಿ ಮಾಡುವ ವಿಧಾನ ತುಂಬ ಚೆನ್ನಾಗಿರುತ್ತೆ. ರೋಡ್ ಸೈಡಲ್ಲಿ ಇರುತ್ತಲ್ಲ ಅದೇ ಥರ ಇರುತ್ತೆ. ಇದಕ್ಕೆ ನಾನು ಸ್ವಲ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಕ್ಯಾರೆಟ್ ತುರಿಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಬಟಾಣಿ ಮತ್ತು ಕಡಲೆಕಾಳನ್ನ ಬೇಯಿಸ್ಬಿಟ್ಟು ಪ್ಲೇನಾಗಿ ಎತ್ತಿಟ್ಕೊಂಡಿದ್ದೀನಿ. ಅದು ಒಂಥರ ಬಾಯಿ ಬಾಯಿಗೆ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲ ಅಂದರೆ ಬರೀ ನಾವು ಆಲೂಗೆಡ್ಡೆದನ್ನೇ ಸ್ಟಫಿಂಗ್ ಥರ ಮಾಡ್ಕೋಬೋದು. ನನ್ನ ಮಕ್ಳಿಗಂತೂ ನಾನು ಮಾಡಿಕೊಟ್ಟೆ, ನಮ್ಮ ಅಕ್ಕನ ಮಗಳು ಬಂದಿದ್ದಲ್ಲ ಅವಾಗ ಮಾಡಿದ್ದೆ, ತುಂಬ ರುಚಿಯಾಗಿ ಬಂದಿತ್ತು. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದ.